ನೇಗಿಲ ಹಿಡಿದ ಹೊಲದೊಳು ಹಾಡು.
ಅಯ್ಯ, ಒಂದಿಟ ಹಿಂದ್ ಬಾ, ಹಿಂದ್ ಬಾ. ಹಾ.
ಅಣ್ಣ, ಒಂದ್
ಹಾ, ಎಲ್ಲಾರು ಬಂದ.
ಲೈವ್ ಐತಣ್ಣ.
ಎಲ್ಲಾರು ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ, ಈ ಕಡೆ ನೋಡ್ರಿ.
ಒಂದಂತ ನಾಡ್ದು ಕಾರ್ಖಾನೆ ಚಾಲೂ ಮಾಡಲಿ, ಏನು ತೊಂದರೆ ಇಲ್ಲ. ಅದಕ್ಕೇನು ಸ್ಟ್ರಾಟಜಿ ಅನ್ನೋದು ನಾವು ಚರ್ಚೆ ಮಾಡಬೇಕಾಗಿದೆ. ಮಂತ್ರಿ ಅವ್ರಿಗೆ ಹೇಳಿ, ಆ ಕಮಿಷನರ್ ಇಲಾಖೆಯಲ್ಲಿ ಒಬ್ಬ ಆ ಕಮಿಷನರ್ ಇಲಾಖೆ ಇಷ್ಟೆಲ್ಲ ಶುಗರ್ ಎಂಬತ್ತು ಕಾರ್ಖಾನೆ ಇದ್ದಾವ, ಒಬ್ಬ ಕಾಯಮಾಗಿ ಶುಗರ್ ಕಮಿಷನರ್ ಬೇಕಾದ್ರೆ ಹತ್ತಾರು ಖಾತೆಗಳನ್ನ ಕೊಟ್ಟ ಒಬ್ಬ ಇಲಾಖೆ ಇಟ್ಟರೆ ಅದು ಫೇಲ್ ಆಗುತ್ತೆ. ಯಾಕಂದ್ರೆ ರೈತರ ಹಲವಾರು ಹದಿನೈದು ದಿವಸ ಕೊಡದೆ ಹೋದ್ರೆ ಎಲ್ಲಿ ಹೋಗ್ಬೇಕು ನಾವು? ಅದು ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ಬೇಕು. ಹಲವಾರು ವಿಚಾರ ಅದಾವ. ಮುಖ್ಯಮಂತ್ರಿ ಮೊನ್ನೆ ನಾವೆಲ್ಲ ನೋಡ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಲಿಸ್ಟ್ ಕೊಟ್ಟಿದ್ರು. ಆ ಲಿಸ್ಟ್ ಅನ್ನ ಎಲ್ಲ ಚರ್ಚೆ ಮಾಡ್ಬೇಕಾಗಿತ್ತು. ಎಂಟು ಬೇಡಿಕೆ ಇದಾವು, ಅವನು ಕೂಡ ಚರ್ಚೆ ಮಾಡ್ಬೇಕಾಗಿತ್ತು. ನಾವು ಅವರ ಅಧಿಕೃತ ನಮ್ಗೆ ಲೆಟರ್ ತಗೊಂಡ್ಬರ್ಲಿ, ಗೌರ್ಮೆಂಟ್ ದಿಂದ ಲೆಟರ್ ತಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಅವರು ಕೂಡ ಹೋರಾಟ ಬೇಕಾಗುತ್ತೆ. ಹತ್ತಾರು ಖಾತೆಗಳನ್ನು ಕೊಟ್ಟ ಒಬ್ಬ ಇಲಾಖೆ ಇಟ್ಟರೆ ಅದು ಫೇಲ್ ಆಗುತ್ತೆ. ಯಾಕಂದ್ರೆ ರೈತರ ಹಲವಾರು ಹದಿನೈದು ದಿವಸ ಕೊಡದೆ ಹೋದ್ರೆ ಎಲ್ಲಿ ಹೋಗ್ಬೇಕು ನಾವು? ಅದು ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ಬೇಕು. ಹಲವಾರು ವಿಚಾರ ಅದಾವ. ಮುಖ್ಯಮಂತ್ರಿ ಮೊನ್ನೆ ತಾವೆಲ್ಲ ನೋಡ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಲಿಸ್ಟ್ ಕೊಟ್ಟಿದ್ರು. ಆ ಲಿಸ್ಟ್ ಅನ್ನ ಎಲ್ಲ ಚರ್ಚೆ ಮಾಡ್ಬೇಕಾಗಿತ್ತು. ಎಂಟು ಬೇಡಿಕೆ ಅದಾವು, ಅವನು ಕೂಡ ಚರ್ಚೆ ಮಾಡ್ಬೇಕಾಗಿತ್ತು. ನಾವ್ ಅವರ ಅಧಿಕೃತ ನಮ್ಗೆ ಲೆಟರ್ ತಗೊಂಡ್ರು, ಗೌರ್ಮೆಂಟ್ ಲೆಟರ್ ತಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕ ಅವ್ರ ಅಧಿಕೃತವಾಗಿ ಲೆಟರ್ ಕೊಟ್ಟು ರೈತರಿಗೆ ಆ, ಅವರು ಕೂಡ ಹೋರಾಟಕ್ಕೆ ಹೋದಾಗ ಎಲ್ಲರಿಗೂ ಧನ್ಯವಾದ ಹೇಳಿ, ಸರ್ಕಾರಕ್ಕೂ ನಾವು ಕೂಡ ಧನ್ಯವಾದ ಹೇಳಿ ಅದೊಂದು ಕಾರ್ಯಕ್ರಮ ಆಗ್ಬೇಕು. ಹಾಗೆ ಅವಾಗ ನಡೆಯೋದು. ಆಮೇಲೆ ನಾಳೆ ನಮ್ಮ ಜನ ಹೋಗಿ ಬಂದ ನಂತರ ನಾಳೆ ಕಾರ್ಖಾನೆ ಚಾಲೂ ಮಾಡಿ, ಏನು ತೊಂದರೆ ಇಲ್ಲ. ಇದು ಬೆಲೆ ಒಂದೇ ಒಂದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಏನ್ ಬೇಡಿಕೆ ಇತ್ತು, ಅದ್ರೊಳಗೆ ಮೂರ್ ಸಾವಿರದ ಇವತ್ತು ಅವ್ರು ಮುನ್ನೂರು ರೂಪಾಯಿಗೆ ಬಂದಾರೆ, ಇನ್ನೊಂದ್ ನೂರು ರೂಪಾಯಿ ಜಾಸ್ತಿ ಬೇಕಂತ ನಾವು ಕೂಡ ಹೇಳಿದ್ವಿ. ಈಗ ಅದನ್ನ ಜನ ಕೆಲವು ಜನ ವಿಜೃಂಭಣೆ ಮಾಡ್ತಾರೆ. ಜನ ಒಪ್ಪಿಗಂದ್ರೆ ಮೂರ್ ಸಾವಿರದ.
ಪೂರಾ ಬಾಕಬೇಕು.
ಕೃಷಿಯನ್ನ ಎಂಬ್ರೇಸ್. ಅದೇ ರೀತಿ ನನ್ನ ಮೀಡಿಯಾ ದೇವರುಗಳೆಲ್ಲ ಸಮಸ್ಯೆ ಆಗ್ತಾ ಇದೆ. ಅದಕ್ಕೆ ಸ್ಟ್ರಾಟಜಿ ಅನ್ನೋದು ನಾವು ಚರ್ಚೆ ಮಾಡ್ಬೇಕಾಗಿದೆ. ಮಂತ್ರಿ ಅವ್ರಿಗೆ ಹೇಳಿ, ಆ ಕಮಿಷನರ್ ಇಲಾಖೆಯಲ್ಲಿ ಒಬ್ಬ ಆ ಕಮಿಷನರ್ ಇಲಾಖೆ ಇಷ್ಟೆಲ್ಲ ಶುಗರ್ ಎಂಬತ್ ಕಾರ್ಖಾನೆ ಇದ್ದ ಒಬ್ಬ ಕಾಯಮಾಗಿ ಶುಗರ್ ಕಮಿಷನರ್ ಬೇಕಾದಕ್ಕೆ ಹತ್ತಾರು ಖಾತೆಗಳನ್ನ ಕೊಟ್ಟ ಒಬ್ಬ ಇಲಾಖೆಯನ್ನು ಇಟ್ಟರೆ ಅದು ಫೇಲ್ ಆಗುತ್ತೆ. ಯಾಕಂದ್ರೆ ರೈತರ ಹಲವಾರು ಹದಿನೈದು ದಿವಸ ಕೊಡದೆ ಹೋದ್ರೆ ಎಲ್ಲಿ ಹೋಗ್ಬೇಕು ನಾವು? ಅದು ಕಮಿಷನರ್ ಇಲಾಖೆಯನ್ನು ಗಟ್ಟಿಗೊಳಿಸ್ಬೇಕಾಯ್ತು. ಹಲವಾರು ವಿಚಾರ ಅದಾವ. ಮುಖ್ಯಮಂತ್ರಿ ಮೊನ್ನೆ ತಾವೆಲ್ಲ ನೋಡ್ರಿ, ಎಚ್ ಕೆ ಪಾಟೀಲ್ ಸಾಹೇಬ್ರು ಲಿಸ್ಟ್ ಕೊಟ್ಟರು. ಆ ಲಿಸ್ಟ್ ಎಲ್ಲ ಚರ್ಚೆ ಮಾಡ್ಬೇಕಾಗಿತ್ತು. ಎಂಟು ಬೇಡಿಕೆ ಅದಾವು, ಅವನು ಕೂಡ ಚರ್ಚೆ ಮಾಡ್ಬೇಕಾಗಿತ್ತು. ನಾವರ ಅಧಿಕೃತ ನಮಗೆ ಲೆಟರ್ ತಗೊಂಬರ್ಲಿ, ಗೌರ್ಮೆಂಟ್ ಲೆಟರ್ ತಂದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘಕ್ಕ ಅವ್ರ ಅಧಿಕೃತವಾಗಿ ಲೆಟರ್ ಕೊಟ್ಟು ರೈತರಿಗೆ ಅವರು ಕೂಡ ಹೋರಾಟಕ್ಕೆ ಹೋದಾಗ ಎಲ್ಲರಿಗೂ ಧನ್ಯವಾದ ಹೇಳಿ, ಸರ್ಕಾರಕ್ಕೂ ನಾವು ಕೂಡ ಧನ್ಯವಾದ ಹೇಳಿ ಅದೊಂದು ಕಾರ್ಯಕ್ರಮ ಆಗ್ಬೇಕು.
ಇಷ್ಟು ದಿನ ಹೋರಾಟ ಮಾಡಿದ ಎಲ್ಲಾ ರೈತರಿಗೆ ಧನ್ಯವಾದಗಳು.
ಹಾಗೆ ಅವಾಗ ಮುಗಿಯೋದು. ಆಮೇಲೆ ನಾಳೆ ನಮ್ ಜನ ಒಪ್ಕೊಂಡ್ರೆ ನಾಡ್ದು ಕಾರ್ಖಾನೆ ಚಾಲು ಮಾಡ್ಲಿ, ಏನ್ ತೊಂದರೆ ಇಲ್ಲ. ಇವು ಬೆಲೆ ಒಂದೇ, ನಮ್ದು ಮೂರ್ ಸಾವಿರದ ಐದ್ನೂರು ರೂಪಾಯಿ ಏನ್ ಬೇಡಿಕೆ ಇತ್ತು, ಅದ್ರೊಳಗೆ ಮೂರ್ ಸಾವಿರದ ಇವತ್ತು ಮುನ್ನೂರು ರೂಪಾಯಿ ಬಂದಾರೆ, ಇನ್ನೂ ನೂರು ರೂಪಾಯಿ ಜಾಸ್ತಿ ಬೇಕಾದ್ ನಾವು ಕೂಡ ಕೇಳಿದೀವಿ.
ನಮಗ ಪೂಜೆ ಮಾಡಾರ್ದಾರ ಕಬ್ಬ ಕಡಿಯಾಕ.
ಈಗ ಅದನ್ನ ಜನ ಕೆಲವು ಜನ ವಿಜೃಂಭಣೆ ಮಾಡ್ತಾರೆ, ಜನ ಒಪ್ಕೊಂಡ್ರೆ ಮೂರ್ ಸಾವಿರದ ಮುನ್ನೂರು ಇರುತ್ತೆ, ನಮ್ದೇನ್ ತೊಂದರೆ ಇಲ್ಲ. ಆದ್ರೆ ಏನು ಇದು ಆ, ಈಗ ಮುಗೀತು ಮನೆಗೆ ಹೋಗಿತ್ತು ಅಲ್ಲ, ನಾಳೆ ಜನ ಸೇರ್ತಾರೆ. ಜನರ ಮುಂದೆ ಇವತ್ತು ಕಬ್ಬಿನ ಬಿಲ್ಲ ಯಾವಾಗಲೂ ಗುರ್ಲಾಪುರದಾಗ ಫಿಕ್ಸ್ ಆಗೋದು ಕಾರ್ಖಾನೆ ಅವ್ರದ್ದು, ಮುಂದೆ ಏನ್ ಮಾಡಕ್ಕಾಗಲ್ಲ, ಹಾಗೆ ಆಗಿದೆ ಅದು, ಏನ್ ಮಾಡಕ್ಕಾಗಲ್ಲ. ಜನಾಂದೋಲನ ಆಗಿದೆಯಲ್ಲ, ಜನಾಂದೋಲನ ಮುಂದೆ ಎಲ್ಲರೂ ಪಾಪ ಇವತ್ತು ದುಡಿದವರು, ಕನ್ನಡ ಪರ ಸಂಘಟನೆಗಳು ದುಡ್ದವು, ಇವತ್ತು ನ್ಯಾಯವಾದಿಗಳು ಬಂದರು, ಅವರೆಲ್ಲ ಕೂಡ ನಾಳೆ ಕರೆ ಕೊಡ್ತೀವಿ.
ಯೂಟ್ಯೂಬರ್ ಕೃಷ್ಣ ರೀ.
ನಾಳೆ ಅವರೆಲ್ಲರೂ ಕೂಡ ಬಂದ ಎಲ್ಲರೂ ಕೂಡ ಖುಷಿಯನ್ನ ಎಂಬ್ರೇಸ್. ಅದೇ ರೀತಿ ನನ್ನ ಮೀಡಿಯಾ ದೇವರುಗಳೆಲ್ಲ ನೀವು ಕೂಡ ಶ್ರಮ ಪಡ್ತೀರಿ, ನಾವು ನೀವೆಲ್ಲರೂ ಕೂಡ ಖುಷಿಯನ್ನ ಸಂತೋಷವನ್ನ ಪಡೋಣ. ಅದಕ್ಕಾಗಿ ಮತ್ತೆ ಈ ಶುಗರ್ ಕಮಿಷನರ್ ಪದೇ ಪದೇ ಹೋರಾಟದ ಬದುಕು ಆಗ್ಬಾರ್ದು. ಇದನ್ನ ಒಂದು ಶಕ್ತಿಯಾಗಿ ಗಟ್ಟಿ ಮಾಡ್ತಕ್ಕಂಥದ್ದು ಕೂಡ ನಮ್ ಜವಾಬ್ದಾರಿ ಇದೆ, ನಮ್ದು ಕೂಡ. ನಾನು ಅಲ್ಲೇ ಇರ್ತೀನಿ, ನಾನು ನನ್ನ ಕಾಯಂ ಇರೋದೇ ಅಲ್ಲೇ, ಒಂಬತ್ತು ದಿನ ಅಲ್ಲೇ ಇದ್ದೀನಿ, ಇರ್ತೀರಲ್ಲ, ಇವತ್ತೇ ಇರ್ತೀನಿ. ಕೈ ಬಿಟ್ಟಿಲ್ಲ, ಹೋರಾಟ ಕೈ ಬಿಟ್ಟಿಲ್ಲ.
ಸರ್, ಈಗ
ಮಂತ್ರಿ ಅವ್ರು ಬಂದು ಹೇಳೋರಿಗೆ ಬಿಟ್ಟಿಲ್ಲ, ಅದೊಂದು ತೊಂದರೆ ಇಲ್ಲ.
ಒಂದ್ ಕಡೆ ಬೆಂಬಲ ಬೆಲೆ ಘೋಷಣೆ ಆಯ್ತು, ಒಂದ್ ಕಡೆ ಕೃಷಿಕ ಇದೆ, ಮತ್ತೊಂದ್ ಕಡೆ ಏನಾಗ್ತದೆ ಸರ್, ರೈತರ ಆತಂಕ, ಬೆಲೆಯನ್ನ ಹೆಚ್ಚಿಗೆ ಮಾಡಿ ರೈತರ ಕಬ್ಬು ಕಬ್ಬು ಅಂದ್ರೆ ಒಂದು ಟ್ರ್ಯಾಕ್ಟರ್ ಹೋಗುತ್ತಲ್ಲ, ಅದರಲ್ಲಿ ತೂಕ ಮೋಸ ಆಗುತ್ತೆ ಅಂತ.
ಏ ಇಲ್ಲಪ್ಪ, ಅದಕ್ಕೆ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡ್ಬೇಕಾಗಿದೆಯನ್ನ? ಮುಖ್ಯಮಂತ್ರಿ ಜೋಡಿ ಯಾಕೆ ಮೀಟಿಂಗ್ ಮಾಡ್ಬೇಕು?
ಬಂದಿರು ಮತ್ ಹೋದ್ರ
ನೀ ಮಾತಾಡ್ಲ.
ಮತ್ತೆ ಸೌಂಡ್ದಾಗ
ಹೋರಾಟ ಕೈ ಬಿಟ್ಟಿಲ್ಲ, ಬಿಟ್ಟಿಲ್ಲ, ಹೋರಾಟ ಕೈ ಬಿಟ್ಟಿಲ್ಲ.
ಹಾರೂಗೇರಿಯಲ್ಲಿ
ಮಂತ್ರಿಯವ್ರು ಬಂದು ಹೇಳೋರಿಗೆ ಬಿಡಲ್ಲ, ಅದೇನು ತೊಂದರೆ ಇಲ್ಲ.
ಬೆಂಬಲ ಬೆಲೆ ಘೋಷಣೆ ವಿಷಯ ಇದೆ. ಮತ್ತೊಂದ್ ಕಡೆ ಏನಾಗ್ತದೆ ಸರ್, ರೈತರ ಆತಂಕ ಬೆಲೆಯನ್ನ ಹೆಚ್ಚಿಗೆ ಮಾಡಿ ರೈತರ
ಸಿ ಎಂ ಬಂದ ಭೇಟಿ ಆಗೋ ಮಟ ಪ್ರತಿಭಟನೆ ಕೈ ಬಿಡಂಗಿಲ್ಲ.
ಏ ಇಲ್ಲಪ್ಪ, ಅದಕ್ಕೆ ಮುಖ್ಯಮಂತ್ರಿ ಜೋಡಿ
ಪ್ರತಿಭಟನೆ ಕೈ ಬಿಡಂಗಿಲ್ಲ ಸರ್.
ಇನ್ನ ಗುರ್ಲಾಪುರದಾಗ ಪ್ರತಿಭಟನೆ ನಿಂದ್ರಂಗಿಲ್ಲತ್ರಿ. ತೂಕದ ಎಲ್ಲಾ ಅವ್ರ ಏನ್ ಎಂಟ ಬೇಡಿಕೆ ಇದ್ದು ಅದನ್ನೆಲ್ಲಾ ಇದನ್ನ ಮಾಡೋ ಮಟ್ಟಾರಿ.
ಆಗ್ಬಾರ್ದು. ಅದಕ್ಕಾಗಿ ಮುಖ್ಯಮಂತ್ರಿ ಜೋಡಿ ಮೀಟಿಂಗ್ ಮಾಡಿ ಅದನ್ನು ಕೂಡ ಗಟ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀನಿ.
ಇವತ್ತ ಒಂದಿನ ಗುರ್ಲಾಪುರದಾಗ ಇರ್ತಾರ ರೈತರು.
ಸುರೇಶ್ ಅವರ
ಹಾರೂಗೇರಿಯಲ್ಲಿ ಬಾಳ ಟ್ರಾಫಿಕ್ ಆಗೈತ್ರಿ.
ಮಾತಾಡ್ತಾರ, ಅವ್ರು ಕೂಡ ಮಾತಾಡ್ತಾರ.
ಹಲೋ ಸುರೇಶ್, ಎಲ್ಲಿದೆ? ಒಂದಿಟ್ಟ ಕಾರ್ ಗಾಡಿ ತೆಗಿಯಲಿಲ್ಲ, ಟ್ರಾಫಿಕ್ ಇದನ್ನ ಐತಿ, ಕಾರ್ ಗಾಡಿ ಸೈಡ್ ಹಾಕಿ ಕಡೆ.
ಎಲ್ಲಾ ರೈತರು ಖುಷಿ ಪಟ್ಟಾರ್ರಿ.
ನಮ್ಮ
ಏನೇನ್
ಅವ್ರಿಗೆ ಕೇಳ ಸುನ್ ಹೋನ್ ಬಲ್ಲ Sunil
ಏ ಇವ್ರು ಬರ್ತಾರ ಗಪ್ಲ.
ಇಲ್ಲ, ಒಂದ್ ಎರಡ
ಎಲ್ಲಾ ರೈತರು ಒಗ್ಗಟ್ಟಿನಿಂದ ಹೋರಾಡ್ರಿ.
ಒಗ್ಗಟ್ಟಿನಲ್ಲಿ ಬಲವಿದೆ ಸಾವ್ಕಾರ.
ಹೌದು
ಗಣಪತಿ
ಗಣಪು
ಗಣಪುರಿ ಅವ ಇವಂದ್ ಏನಿದ್ರ ಆಗಸ್ಟ್ದಾಗ ಅಟ್ಟ ಒಂದು ಪವರ್.
ಅಂದ್ರ ಎಂಡಿಂಗ್ ಕಟ್ಟ ಬರ್ತಾನಪ್ಪ.
ನಾಳೆ ಇದನ್ನ ಮಚ್ಚ ಮುಚ್ಚದನ ಚಕ್ ಚಕ್ ಚಕ್.
YouTube live.
ನಾವ್
ಹಾ
ಏನ್ ಮಾಡ ತೆಗ್ಸಾರ ಅಂಬದ ಹಿಡ್ದೋಣ.
ತೆಗ್ಸಾಕ್ ಬಂದ್ರ ಇನ್ನ ಒಂದಿನ ಐತದ, ಇನ್ನ ಇವತ್ತೊಂದಿನ ಇನ್ನ ಎಂಟ ಇದನ್ನ ಹೇಳ್ಯಾರ.
ಬಂದ್ ಆರ್ಡರ್ ಕಾಪಿ ಸಿಗ್ಬೇಕಲ್ಲ ಕೈ.
ಆರ್ಡರ್ ಕಾಪಿ ತಂದ್ ಕೊಡೋ ಮಟ್ಟ ತೆಗಿಯಲತ್ತ. ಮತ್ತ ಇದ ಎಂಟ ಇದನ್ನ ಬೇಡಿಕೆ ಇಟ್ಟಾರಲ್ಲ, ತೂಕದಲ್ಲಿ ವ್ಯತ್ಯಾಸ ಆಗಬಾರ್ದು.
ಏನೇನ? ಹಾ
ಮತ್ತ ಹದಿನೈದು ದಿನದ ಬಿಲ್ ಜಮಾ ಮಾಡೋಕು
ಹಾ
ಅದಾಗು. ಅದನ್ನ ಬಂದ ಸಚಿವರು ಬಂದ್ ಇದನ್ನ ಕೊಡೋ ಮಟ್ಟ ಇನ್ನ ಗುರ್ಲಾಪುರಕ್ಕ ಬಂದ್ ಮುಗಿಸೋ ಮಟ್ಟ ಇನ್ನ ರೈತರು ಹೋಗಂಗಿಲ್ಲ ಅನ್ನತ್ತಾರು.
ಇಲ್ಲೇ ಬಂದ್ ಗುರ್ಲಾಪುರಕ್ಕ ಮುಗಿಸ್ಬೇಕಲ್ಲ ಅದನ್ನ.
ಗಣಪು ಏನ
ಹಾರೂಗೇರಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ನೋಡ್ರಿ, ಇದ ಮೊನ್ನೆ ಉದ್ಘಾಟನೆ ಆತು. ಹೆಂಗೈತ್ ನೋಡ್ರಿ.
ಗಣಪು
ಪಟಾಕ್ಷಿ ಹಚ್ಚತ್ತಾರ ಹಾರೂಗೇರಿಯಾಗ. ಹಾರೂಗೇರಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್. ರೈತರು ಎಷ್ಟು ಖುಷಿ ಆಗ್ಯಾರ ನೋಡ್ರಿ ಎಲ್ಲಾರು.
ಅವ್ರ ಲೈವ್ ಮಾಡಿ ನೋಡ.
ಹಾ, ಅದಲ್ಲ, ಹಾರೂಗೇರಿ ಅಧ್ಯಕ್ಷರು
ಯಾರ
ಅವರ.
ಇವು ಪಟಾಕ್ಷಿ ಏನ ನೀರ್ನ್ಯಾಗ ತೋದ ಅಂಬಲ್ಲ.
ಇವ ಬಹುಶಃ
ಅವ್ರನ್ನ ವಿಡಿಯೋ ಮಾಡಿ ನೋಡ.
ಯಾರು ಇವ್ರು ಬರ್ತಾರ ಗಪ್ಲಾಗಿ. ಪಟಾಕ್ಷಿ ಹತ್ತು ಹೊಲೋಗ್ಯಾರ, ಯಾಕೋ ಹವಾ ಆಗ್ಯಾವ. ಮೀನ್ ಯೂಟ್ಯೂಬರ್ ನೋಡ್ರಿ ಕಿಟ್ಟಿ ಹಾರೂಗೇರಿ.
ಇವರ ಇದನ್ನ ಮಾತಾಡೋ.
ಆಗಲ್ಲ ಆಗಲ್ಲ ಬರ್ರಿ, ಆಗಲ್ಲ ಬರ್ರಿ. ಏನ್ ಸರ್ ನಿಂದ್ರಿ? ಏನ್ ಸರ್ ಕಾಜಲ್ಲ?